ನೀವು Mahanati Boomika ಅಲ್ವಾ ಮ್ಯಾಮ್, ನಾವು ತುಂಬ ದೊಡ್ಡ ಅಭಿಮಾನಿ ಅಂತ ಹೇಳ್ಬಿಟ್ಟು ಲೈಕ್ ಅಂದರೆ ತುಂಬ ದೂರ ಓಡ್ಕೊಂಡು ಬಂದಿದ್ದಾರೆ ನನಗೋಸ್ಕರ.
ಹ್ಮ್
ಅದು ಅದಂತೂ ಕ್ರೇಜಿ. ನಾನು ಗಾಡಿ ಓಡಿಸ್ಕೊಂಡು ಹೋಗ್ತಾ ಇದ್ದೀನಿ, ಒಬ್ರು ಬಂದ್ಬಿಟ್ಟು ಅಡ್ಡ ಹಾಕ್ಬಿಟ್ಟು ನನಗೆ ಫುಲ್ ಟೆನ್ಷನ್ ಆಗೋದು, ಯಾರಪ್ಪ ಇವ್ರು ಅಡ್ಡ ಹಾಕ್ತಿದ್ದಾರೆ ಅಂತ. ಓಕೆ, ನೀವು Mahanati Boomika ಅಲ್ವಾ ಅಂತ. ನಾನು ಹೌದು ಹೌದು ನಾನೇ Mahanati Boomika ಅಂತ. ತೂಗು ಮಂಚದಲ್ಲಿ ಕೂತು ಮೇಘ ಶ್ಯಾಮ ರಾಧೆಗಾತು. ತುಂಬ ಇಷ್ಟ ಆಯಿತು.
ಫ್ರೀ ಟೈಮಲ್ಲಿ Bhoomika ಏನ್ ಮಾಡ್ತೀರಾ?
ನಾನು ತುಂಬ ಮೂವೀಸ್ ನೋಡ್ತೀನಿ.
ಹ್ಮ್
ಅಂದರೆ ನನ್ಗೆ ಹೆಂಗಂದರೆ ಒಬ್ಳೊಬ್ಳೆ ಹೋಗ್ಬಿಟ್ಟು ಮೂವೀಸ್ ನೋಡೋ ಹುಚ್ಚು. ಒಬ್ಳೆ ಹೋಗ್ತೀನಿ, ಮೂವೀಸ್ ನೋಡ್ತೀನಿ.
ಹ್ಮ್
ಬೇಜಾರು ಅಂದರೆ ತುಂಬ ಏನೋ ಬೇಜಾರಾಯಿತು ಆ ಥರ ಅಂದಾಗ ಲೈಕ್ ಒಬ್ಳೆ ಥಿಯೇಟ್ರಿಗೆ ಹೋಗ್ಬಿಟ್ಟು ಮೂವಿ ನೋಡೋದು ಅದೊಂಥರ ನನಗೆ ರಿಲಿ ರಿಲ್ಯಾಕ್ಸೇಷನ್ ಥರ.
ಹ್ಮ್
ಹೋಗ್ತೀನಿ, ಮೂವಿ ನೋಡ್ತೀನಿ. ಗರ್ಲ್ ಫ್ರೆಂಡ್ ಮೂವಿನೂ ಅಷ್ಟೇ ಹಾಗೆ ನೋಡಿದ್ದು.
ಓಕೆ, ಅದು ಬಿಟ್ಟು ಬೇರೆ?
ಅದು ಬಿಟ್ಟು ಅದೇ ಲೈಕ್ ನಾಟಕಗಳು ಮಾಡ್ತೀನಿ. ಆಮೇಲೆ ಫ್ರೀ ಟೈಮಲ್ಲಿ ಡ್ರಾಯಿಂಗ್ ಮಾಡ್ತೀನಿ, ಹಾಡಾಡ್ತೀನಿ ಸುಮ್ಮನೆ.
ಓಕೆ, ಒಂದು ಹಾಡು ಹೇಳಿ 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 ಈಗ ಹಾಡು ಹಾಡ್ತೀನಿ ಅಂದಿದ್ದೀರಾ, ಒಂದು ಒಂದು ಸಾಂಗ್ ಹೇಳಿ ಯಾವ್ದಾದ್ರು ಯಾವಾಗ್ಲೂ ನೀವು ಹೇಳೋ ಅಂಥದ್ದು.
ಸಿಗಾಕೊಂಡ್ಬಿಟ್ನಲ್ಲ ನಾನು. ತೂಗು ಮಂಚದಲ್ಲಿ ಕೂತು ಮೇಘ ಶ್ಯಾಮ ರಾಧೆಗಾತು ಆಡುತ್ತಿಹಾನು ಏನೋ ಮಾತು ರಾಧೆ ನಾಚುತ್ತಿದ್ದಳು, ಸೆರಗ ಬೆರಳಿನಲ್ಲಿ ಸಿಕ್ಕಿ ಜಡೆಯ ತುದಿಯ ಕೆನ್ನೆಗೊತ್ತೇ ಜುಮ್ಮುಗೊಳ್ಳುವ ಮುಖವನೆತ್ತಿ ಕಣ್ಣ ಮುಚ್ಚುತ್ತಿದ್ದಳು, ತೂಗು ಮಂಚದಲ್ಲಿ ಕೂತು.
ವಾವ್, ಇಷ್ಟು ಸಖತ್ತಾಗಿ ಹಾಡ್ತೀರಾ. ನೆಕ್ಸ್ಟ್ ಸರಿಗಮಪಗೆ ಫಿಕ್ಸು Bhoomika ಅವರು. ಓಕೆ, ಕ್ಲಾಸಸ್ ಹೋಗಿದ್ದೀರಾ ಹೇಗೆ?
ಇಲ್ಲ ಇಲ್ಲ, ಕ್ಲಾಸಸ್ಗೇನು ಹೋಗಿಲ್ಲ.
ಹ್ಮ್
ಹಾಗೆ ಮನೇಲಿ ಸುಮ್ಮನೆ ಫ್ರೀ ಟೈಮಲ್ಲೆಲ್ಲ ಸುಮ್ಮನೆ ಹಾಡ್ತಿರ್ತೀನಿ ಆ ಥರ.
ಹ್ಮ್ ಡ್ಯಾನ್ಸ್ ಕೂಡ ಬರುತ್ತೆ.
ಡ್ಯಾನ್ಸು ಆ ಆ ಲೆವೆಲ್ಗೆ ಬರಲ್ಲ, ಬಟ್ ಡೆಫಿನೆಟ್ಲಿ ಮಾಡ್ತೀನಿ.
ಹಾಂ ಹಾಂ ಸೊ ನಟನೆ, ಡ್ಯಾನ್ಸು, ಸಿಂಗಿಂಗು, ಸೊ ಸಕಲ ಕಲಾ ವಲ್ಲಭೆ.
ಹ್ಞೂ, ಸಿಂಗಿಂಗು ಥಿಯೇಟ್ರ್ ಮಾಡಿರೋದ್ರಿಂದ ಅಲ್ಲಿ ಎಲ್ಲ ನಮಗೆ ಹೇಳ್ಕೊಟ್ಟಿರೋದು.
ಹ್ಮ್ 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 ಓಕೆ, ಸೊ ಸ್ಕಿನ್ ಮೇಕಪ್ ಬಗ್ಗೆ ನಾನು ಕೇಳ್ತಾ ಇದ್ದೆ. ಯೂಶ್ವಲಿ ನೀವು ಯಾವ ಮೇಕಪ್ ಬಳಸ್ತೀರಿ?
ಹ್ಞೂ,
ಲಿಪ್ಸ್ಟಿಕ್ ಯಾವುದು? ನೂಡಾ, ಡಾರ್ಕ್ ಶೇಡ್ಸ್ ಇಷ್ಟ ಆಗುತ್ತಾ? ಮತ್ತು ಫೌಂಡೇಶನ್ ಯೂಸ್ ಮಾಡ್ತೀರಾ? ನಿಮ್ಮ ಮೇಕಪ್ ರುಟೀನ್ ಬಗ್ಗೆ ಹೇಳೋದಾದ್ರೆ.
ಸೀರಿಯಸ್ಲಿ ನನಗೆ ಆ ಥರ ಯಾವುದೇ ರೂಟೀನ್ ಇಲ್ಲ.
ಹಾಂ
ಅಂದರೆ ಇನ್ನೊಂದು ಏನಂದರೆ, ನನಗೆ ಜಾಸ್ತಿ ಮೇಕಪ್ ಸೆಟ್ ಆಗಲ್ಲ.
ಹ್ಮ್
ನಾನು ತುಂಬ ಮಿನಿಮಲ್ ಆಗಿ ಏನೂ ಮಾಡದೇ ಇದ್ರೇ ನಾನು ಚೆನ್ನಾಗಿ ಕಾಣಿಸ್ತೀನಿ.
ಹ್ಮ್
ಸೊ ಒಂದು ಲಿಪ್ಸ್ಟಿಕ್ಕು, ಐಲೈನರ್ ಅಂತೂ ಮಸ್ಟ್, ಅದು ಹಾಕ್ತೇನೆ.
ಹ್ಮ್
ಮತ್ತು ಮಾಯ್ಶ್ಚರೈಸರ್ ಹಾಕ್ತೀನಿ. ಮಾಯ್ಶ್ಚರೈಸರ್ ಹಾಕಾದ್ಮೇಲೆ ಯಾವುದು ನೈನ್ ಟು ಸಿಕ್ಸ್ ಲ್ಯಾಕ್ಮಿದು ಒಂದು ಕ್ರೀಮ್ ಯೂಸ್ ಮಾಡ್ತೀನಿ ಅಷ್ಟೇ.
ಹ್ಮ್
ಅಷ್ಟು ಬಿಟ್ಟರೆ ಇನ್ನೇನೂ ಯೂಸ್ ಮಾಡಲ್ಲ ನಾನು.
ಓಕೆ, ಸೊ ಫೈನಲಿ ನಿಮ್ಮನ್ನ ಇಷ್ಟಪಡುವಂಥವರಿಗೆ ನಿಮ್ಮನ್ನ ಲೈಕ್, ಟ್ವೀಟ್, ಶೇರ್, ಕಮೆಂಟ್ ಎಲ್ಲ ಕೂಡ ಮಾಡ್ತಾ ಇರ್ತಾರೆ ಕೆಲವರು. ನಿಮ್ ಕ್ರೇಜಿ ಫ್ಯಾನ್ ಮೂಮೆಂಟ್ ಯಾವ್ದಾದ್ರು ಆಗಿದೆಯಾ?
ಹ್ಞೂ ಹ್ಞೂ
ಈ ಶೋ ಆದ ನಂತರ ನಿಮಗೆ ಸಿಕ್ಕಾಪಟ್ಟೆ ಫಾಲೋ ಮಾಡೋದು, ಮೆಸೇಜಸ್ಗಳು ಕಳ್ಸೋದು ಇದು ಆಗಿದೆಯಾ?
ಅಂದರೆ ಲೈಕ್ ಮೆಸೇಜಸ್ ಅಂತೂ ತುಂಬ ಅಂದರೆ ತುಂಬ ಬರ್ತಿರ್ತವೆ.
ಹ್ಮ್
ಕ್ರೇಜಿ ಅಂದರೆ ಲೈಕ್ ನಾನು ಒಂದು ಗಾಡಿ ಕೆಟ್ಟೋಗಿತ್ತು ಆ್ಯಕ್ಚುಲಿ. ಆಗ ನನ್ನ ಫ್ರೆಂಡ್ ತಳ್ಕೊಂಡು ಹೋಗ್ತಾ ಇದ್ರು. ಆ ಟೈಮಲ್ಲಿ ನಾನು ಹೋಗ್ತಾ ಇದ್ದೆ. ಆಗ ಲೈಕ್ ನನ್ನ ಫಾಲೋ ಮಾಡಿ ತುಂಬ ದೂರ ಫಾಲೋ ಮಾಡ್ಕೊಂಡು ಬಂದು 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 ಮ್ಯಾಮ್ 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 ಅಂತ ಫುಲ್ಲು ನಾನು ಟೆನ್ಷನ್ ಆಗೋಯ್ತು, ಯಾರಪ್ಪ ಇವರು, ಅದು ನೈಟ್ ಆಗೋಗಿದ್ದೇನೆ, <laughs> ನೈಟ್ ಬೇರೆ, ಯಾರಪ್ಪ ಇವರು ಅಂತ. ಆಮೇಲೆ ಮ್ಯಾಮ್ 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 ನೀವು Mahanati Boomika ಅಲ್ವಾ ಮ್ಯಾಮ್, ನಾವು ತುಂಬ ದೊಡ್ಡ ಅಭಿಮಾನಿ ಅಂತ ಹೇಳ್ಬಿಟ್ಟು ಲೈಕ್ ಅಂದರೆ ತುಂಬ ದೂರ ಓಡ್ಕೊಂಡು ಬಂದಿದ್ದಾರೆ ನನಗೋಸ್ಕರ.
ಹ್ಮ್
ಅದು ನನಗೆ ಎಷ್ಟು ತುಂಬ ಅಂದರೆ ಲೈಕ್ ಇಷ್ಟೊಂದೆಲ್ಲ ಪ್ರೀತಿ ತೋರಿಸ್ತಾರ ಜನ ಅಂದರೆ ಓಡ್ಕೊಂಡು ಬರೋದೆಲ್ಲ ಗೊತ್ತಿಲ್ಲ ನನಗೆ.
ಎಷ್ಟು ಕಿಲೋಮೀಟ್ರು?
ನನ್ನ ನನ್ಗೆ ಗೊತ್ತಿಲ್ಲ ಅವ್ರು ನನ್ ಕೂ ಕೂಗು ಇಲ್ಲ, ಅವ್ರಿಗೆ ಕನ್ಫರ್ಮೇಷನ್ ಬೇಕಿತ್ತು, ನಾನೇನಾ ನಾನೇನಾ ಅಂದರೆ ರೋಡಲ್ಲಿ ನಡ್ಕೊಂಡು ಹೋಗ್ತಿದ್ನಲ್ಲ, ಸೊ ಅವ್ರ ಕನ್ಫರ್ಮೇಷನ್ ಇರಲಿಲ್ಲ.
ಹ್ಮ್
ಸೊ ನನ್ನಿಂದನೇ ಫಾಲೋ ಮಾಡ್ಕೊಂಡು ಬರ ಎಷ್ಟೊಂದು ದೂರದಿಂದ ಬರ್ತಿದ್ದಾರೆ. ನಂಗೆ ಎಷ್ಟು ದೂರದಿಂದ ಬಂದಿದ್ದಾರೆ ಅಂತಲೂ ಗೊತ್ತಿಲ್ಲ. ನಾವು ತುಂಬ ದೂರದಿಂದ ನಿಮ್ಮ ನೀವಾ ನೀವಾ ಅಂತ ನೋಡೋಕ್ಕೆ ಬಂದ್ವಿ. ಆಮೇಲೆ ಒಂದು ಸ್ವಲ್ಪ ದೂರ ಬಂದಾದ್ಮೇಲೆ ಅಲ್ಲಿಂದ ಓಡ್ಕೊಂಡು ಬಂದು ಲೈಕ್ ನೀವು ತುಂಬ ಚೆನ್ನಾಗಿ ಮಾಡಿದ್ರಿ, ನಾವು ಎಷ್ಟೊಂದು ದೂರದಿಂದ ಫಾಲೋ ಮಾಡ್ಕೊಂಡು ಬರ್ತಿದ್ವಿ, ನೀವೇನಾ ನೀವೇನಾ ಅಂತ.
ಹ್ಮ್
ಬಟ್ ತುಂಬ ಖುಷಿ ಆಯಿತು ಅಂತ ಹೇಳಿದ್ರು.
ಹ್ಮ್
ಆ್ಯಂಡ್ ನಾನು ಗಾಡಿ ಓಡಿಸ್ಬೇಕಾದ್ರೆ ಒಬ್ಬರು, ಅದಂತೂ ಕ್ರೇಜಿ.
ಹ್ಮ್
ನಾನು ಗಾಡಿ ಓಡಿಸ್ಕೊಂಡು ಹೋಗ್ತಾ ಇದ್ದೀನಿ, ಒಬ್ರು ಬಂದ್ಬಿಟ್ಟು ಅಡ್ಡ ಹಾಕ್ಬಿಟ್ಟು ನನಗೆ ಫುಲ್ ಟೆನ್ಷನ್ ಆಗೋದು, ಯಾರಪ್ಪ ಇವ್ರು ಅಡ್ಡ ಹಾಕ್ತಿದ್ದಾರೆ ಅಂತ. ಆಮೇಲೆ ಅಡ್ಡ ಹಾಕ್ಬಿಟ್ಟು ಅಂದರೆ ಅವ್ರು ಅಂದರೆ ಯಾವ ಥರ ಅಡ್ಡ ಹಾಕ್ತಿದ್ದಾರೆ ಅಂದರೆ ಏನೋ ಲೈಕ್ ಅದು ನೈಟ್ ಆಗಿತ್ತು, ಸೊ ರೌಡಿಸಮ್ ಥರ ಫುಲ್ ಅಡ್ಡ ಹಾಕ್ಬಿಟ್ಟು ಆಮೇಲೆ ಓಕೆ ನೀವು Mahanati Boomika ಅಲ್ವಾ ಅಂತ. ನಾನು ಹೌದು ಹೌದು ನಾನೇ Mahanati Boomika ಅಂತ ಹೇಳಿ ಆಮೇಲೆ ಲೈಕ್ ಅವರು ಫುಲ್ಲು ಚೆನ್ನಾಗಿ ಮಾತಾಡಿಸ್ಕೊಂಡು ಅದೊಂದು ಕ್ರೇಜಿ ಮೂಮೆಂಟ್ ಅಂತ ಹೇಳ್ಬೋದು.
ಓಕೆ, ಸೊ ಇಂಥ ಫ್ಯಾನ್ಸ್ಗಳಿಗೆ ಏನು ಹೇಳ್ತೀರಿ?
ಹಾಂ, ಅಂದರೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ, ಇಷ್ಟೊಂದೆಲ್ಲ ಪ್ರೀತಿ ತೋರಿಸ್ತಾರೆ. ನಿಜವಾಗ್ಲೂ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಥರ ಎಲ್ಲ ರೀಚ್ ಆಗ್ತೀನಿ ಜನಕ್ಕೆ ಅಂತ. ಬಟ್ ತುಂಬ ಅಂದರೆ ತುಂಬ ರೀಚ್ ಆಗಿದ್ದೀನಿ, ತುಂಬ ಪ್ರೀತಿ ತೋರಿಸ್ತಾ ಇದ್ದಾರೆ. ಎಲ್ಲಿ ಹೋದರೂ ಮಹಾ ಅಂದರೆ ಎಲ್ಲೇ ನಡ್ಕೊಂಡು ಹೋಗ್ತಿದ್ರು Mahanati Boomika Mahanati Boomika ಅಂತ ಹೇಳ್ತಿರ್ತಾರೆ. ಸೊ ತುಂಬ ಖುಷಿ ಆಗುತ್ತೆ. ಆ್ಯಂಡ್ ನಮ್ಮಪ್ಪ ಅಂದರೆ ಸ್ಪೆಷಲಿ ನಮ್ಮ ಅಪ್ಪನಿಗೂ ಲೈಕ್ ಆಟೋದಲ್ಲೆಲ್ಲ ಲೈಕ್ ಹಾಕೊಂಡಿರ್ತಾರೆ ಅವರು, ನಂದು ಪೋಸ್ಟರ್ಸ್ ಏನಾದರೂ ಹಾಕೊಂಡಿದ್ದಾಗ ನಿಮ್ಮ ಮಗಳ ಇವಳು, ನಿಜವಾಗ್ಲೂ ಹೇಳಿ ನಿಮ್ಮ ಮಗಳ ಇವಳು ಅಂತ ಹೇಳ್ತಿರ್ತಾರೆ. ಸೊ ಅಂದರೆ ತುಂಬ ನಮ್ಮ ಅಪ್ಪ ಅಮ್ಮನಿಗೂ ತುಂಬ ಹೆಮ್ಮೆ ಇದೆ ಈ ಥರ ಎಲ್ಲ ಹೆಸರು ಮಾಡಿರೋದು. ಆ್ಯಂಡ್ ಇದನ್ನ ಹಿಂಗೆ ಬೆಳೆಸ್ಕೊಂಡು ಇನ್ನೂ ದೊಡ್ಡ ಹೆಸರು ಮಾಡಲಿ ಅಂತ ಅವ್ರಿಗೂ ಆಸೆ ಆ್ಯಂಡ್ ನನಗೂ ಆಸೆ. ಇದೇ ಥರ ನಿಮ್ಮೆಲ್ಲರೂ ಪ್ರೀತಿ ವಿಶ್ವಾಸ ಈಗ ಯಾವ ಮಟ್ಟಿಗಿದೆ, ಇದಕ್ಕಿಂತ ಜಾಸ್ತಿ ಪ್ರೀತಿ ತೋರಿಸಿ ಇದೇ ಥರ ನನಗೆಲ್ಲದಕ್ಕೂ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊತೀನಿ.
ಓಕೆ, ನೀವು ಹೇಳ್ದಾಗೆ ಇದಕ್ಕಿಂತ ಜಾಸ್ತಿ ಹೆಸರು ನಿಮಗೆ ಬರಲಿ, ನಾವು ಕೂಡ ಅದನ್ನೇ ನಿಮಗೆ ವಿಶ್ ಮಾಡ್ತೀವಿ. ಸೊ ಇದಿಷ್ಟು ಕೂಡ Mahanati Boomika ಅವರ ಮಾತು. ಒಂದಷ್ಟು ಅವರ ಲೈಫ್ ಬಗ್ಗೆ, ಅವರ ಜರ್ನಿ ಬಗ್ಗೆ, ಮಹಾನಟಿ ಸೀರಿಯಲ್ ಬಗ್ಗೆ, ಮಹಾನಟಿ ರಿಯಾಲಿಟಿ ಶೋ ಬಗ್ಗೆ, ಎಲ್ಲದರ ಬಗ್ಗೆ ಮಾತಾಡಿದ್ವಿ. ಮತ್ತೆ ಮತ್ತೊಂದು ವಿಶೇಷ ವ್ಯಕ್ತಿ ಜೊತೆ ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vijayavani Digital ಮೀಡಿಯಾ.